ಮಂಗಳೂರಲ್ಲಿ ಡ್ರಗ್ಸ್ ವಿರುದ್ಧ ಜಾಗೃತಿ ಮಹಾಸಂಗಮ. ದೂದ್‌ನಾನಾ ಕಲ್ಚರಲ್ ಫೌಂಡೇಶನ್ ಹಾಗೂ ಅಲ್ ಸಲಾಮ ಕೌನ್ಸಿಲಿಂಗ್ ಸೆಂಟರ್ ವತಿಯಿಂದ ಶನಿವಾರ ಮಂಗಳೂರಿನ ಟೌನ್‌ಹಾಲಲ್ಲಿ ಡ್ರಗ್ಸ್ ವಿರುದ್ಧ ಜಾಗೃತಿಯ ಮಹಾಸಂಗಮ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಡ್ರಗ್ಸ್ಗೆ ಅಡಿಕ್ಟ್ ಆದವರನ್ನ ಜಮಾತಿನಿಂದ ಬಂದವರು ನಾವೊಂದು ತೀರ್ಮಾನವನ್ನ ಕೈಗೊಳ್ಳುವ. ಇನ್ಶಾ ಅಲ್ಲಾಹ್ ಕರಾವಳಿಯ Dakshina kannada ಜಿಲ್ಲೆಯ ಅಭಿಮಾನವಾಗಿರುವ ಶೈಕ್ಷಣಿಕ ಮತ್ತು ಉದ್ಯೋಗ ಮತ್ತು ಸಾಂಸ್ಕೃತಿಕ ನಗರಿಯನ್ನ ಕೊಳ್ಳೆ ಹೊಡೆಯಲು ಬರುವಂತಹ ಡ್ರಗ್ಸ್ ಮಾಫಿಯಾರವರ ಹಡಮುರಿ ಕಟ್ಟಲು ನಾವು ತಯಾರಾಗಿದ್ದೇವೆ ಎನ್ನುವಂತಹ ಶಪಥ ಕಟ್ಟುವಂತಹ ಒಂದು ಸಣ್ಣ ಪ್ರತಿಜ್ಞೆಯನ್ನು ನಾವು ಮಾಡೋಣ.
ಮಾದಕತೆ ಅನ್ನುವಂಥದ್ದು ಬಹಳ ಗಂಭೀರ ಮತ್ತು ಭಯಾನಕ ಸಮಸ್ಯೆಯಾಗಿದೆ. ನಮ್ಗೆ ಗೊತ್ತು, ಅದರ ಬಗ್ಗೆ ಅಧ್ಯಯನ ಮಾಡಿ ಸುಮಾರು ಮುನ್ನೂರು ಪೇಜ್ ಇರುವಂತಹ ಒಂದು ಪುಸ್ತಕವನ್ನು ರಚಿಸಿದ ನಮ್ಮ ಯುವ ಮಿತ್ರ ಇಕ್ಬಾಲ್ ಬಾಳಿಲ ಸರ್ ಅವರು ಸುಮಾರು ನಾಲ್ಕೈದು ರಾಜ್ಯಗಳಿಗೆ ಸಂಚರಿಸಿ ಇದರ ಬಗ್ಗೆ ಅಧ್ಯಯನ ನಡೆಸಿ ಒಂದು ಪುಸ್ತಕವನ್ನು ರಚಿಸಿದ್ದಾರೆ. ಆ ಪುಸ್ತಕದಲ್ಲಿರುವ ಘಟನೆಗಳನ್ನು ನೋಡಿದರೆ ಸಾಕು, ಹೆಚ್ಚು ಹೇಳೋದು ಅವಶ್ಯಕತೆ ಇಲ್ಲ. ನಮ್ಮ ಅಲ್ ಸಲಾಮ ಕೌನ್ಸಿಲಿಂಗ್ ಸೆಂಟರ್ ದೇರಳಕಟ್ಟೆಗೆ ಒಮ್ಮೆ ಭೇಟಿ ನೀಡಿ ನೋಡಿ. ದೈನಂದಿನ ತಾಯಂದಿರು ತಮ್ಮ ಮಕ್ಕಳನ್ನು ಹಿಡ್ಕೊಂಡು ಬರ್ತಾರೆ, ಗುರುಗಳೇ ಒಮ್ಮೆ ನನ್ನ ಮಗನ್ನು ಬಚಾವು ಮಾಡಿಕೊಡಿ, ಹೇಗಾದರೂ ಈತನನ್ನು ರಕ್ಷಿಸಿಕೊಡಿ. ಆ ಮಗ ಗೋಡೆಗೆ ತಲೆ ಇಟ್ಟು ಹೊಡೆಯೋದು, ಈ ರೀತಿಯಂತಹ ಶರೀರದ ಇತರ ಭಾಗಗಳಲ್ಲಿ ಗಾಯಗಳನ್ನು ಮಾಡಿಕೊಳ್ಳೋದು ಎಲ್ಲವೂ ನೋಡಿ ಸಾಕಾಗಿದೆ ಸಹೋದರರೇ. ಹೇಗಾದರೂ ಮಾಡಿ ನಾವು ಈ ವಿಚಾರದಲ್ಲಿ, ನಮ್ಗೊತ್ತು, ಕಳೆದ ಒಂದು ಇಪ್ಪತ್ತು ವರ್ಷದ ಹಿಂದೆ ಈ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ವರದಕ್ಷಿಣೆ ಸಮಸ್ಯೆ ಇತ್ತು. ಮಸೀದಿಗಳಲ್ಲಿ, ಮದ್ರಸಗಳಲ್ಲಿ, ಕೇಂದ್ರಗಳಲ್ಲಿ ಶಿಬಿರಗಳು, ಅದೇ ರೀತಿ ಎಲ್ಲ ವಿದ್ವಾಂಸರು ಇದರ ವಿರುದ್ಧ ಮಾತನಾಡಿದ ಸಂದರ್ಭದಲ್ಲಿ ಇಂದು ಒಬ್ಬ ವ್ಯಕ್ತಿಗೆ ವರದಕ್ಷಿಣೆ ಅಂತ ಹೇಳುವಾಗಲೇ ನಾಚಿಕೆ ಆಗ್ತದೆ. ಅದೇ ರೀತಿಯಲ್ಲಿ ಮಸೀದಿ, ಮದ್ರಸಗಳಲ್ಲಿ, ನಮ್ಮ ಎಲ್ಲ ಕೇಂದ್ರಗಳಲ್ಲಿ ಇದರ ವಿರುದ್ಧ ಅತ್ಯಂತ ಗಂಭೀರವಾದ ವಿಚಾರಗಳು ನಡೆದಾಗ ಅದು ಎಲ್ಲರಿಗೂ ಒಂದು ಮುಜುಗರಾಗಿ ನಾಚಿಕೆಯಾಗಿ ಹೋಗುತ್ತೆ.
ಜಗತ್ತಿನಲ್ಲೇ ಈ ಮುಸಲ್ಮಾನ್ ಇಸ್ಲಾಂ ಸಮುದಾಯವನ್ನು ಇಷ್ಟೊಂದು ಶಿಷ್ಟಾಚಾರದಲ್ಲಿ, ಇಷ್ಟೊಂದು ಒಳ್ಳೆಯ ರೀತಿಯಲ್ಲಿ ನಾವೆಲ್ಲರೂ ನಂಬಿಕೊಂಡಂಥ ಇಸ್ಲಾಂ ದೀನನ್ನು ಅಚ್ಚುಕಟ್ಟಾಗಿ ಬೆಳೆಸಿಕೊಂಡಂಥ ಮುಅಲ್ಲಿಂ ವರ್ಗಗಳೇ. ಈ ಮುಅಲ್ಲಿಂ ವರ್ಗಗಳಿಂದ ಸಾಧ್ಯ ಆಗಿದೆ ಇಸ್ಲಾಮನ್ನು ಇಷ್ಟೊಂದು ಶಿಷ್ಟಾಚಾರದಲ್ಲಿ ನೆಲೆಸಲಿಕ್ಕೆ ಆಲಿಮ್ ವರ್ಗದಿಂದ. ಇವತ್ತು ಬಂದಂಥ ಈ ಆಫತ್ತನ್ನು, ಈ ದೇಶಕ್ಕೆ ಬಂದಂಥ ಆಫತ್ತನ್ನು, ನಮ್ಮ ರಾಷ್ಟ್ರಕ್ಕೆ ಬಂದಂಥ ಆಫತ್ತನ್ನು, ನಮ್ಮ ಪರಿಸರಕ್ಕೆ ಬಂದಂಥ ಆಫತ್ತನ್ನು ನಿರ್ಮೂಲನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ನಮ್ಮ ಮುಅಲ್ಲಿಂ ವರ್ಗಗಳಿಂದ. ಮುಅಲ್ಲಿಂ ವರ್ಗಗಳೆಂದರೆ ನಾವು ನಿಸಾರ ಮಾಡಬೇಡಿ. ಜಗತ್ತಿನ ಇಸ್ಲಾಮನ್ನು ಇಷ್ಟೊಂದು ಶಿಷ್ಟಾಚಾರದಲ್ಲಿ ನೆಲೆಸಿದ್ದು ಆ ಮುಅಲ್ಲಿಂ ವರ್ಗವೇ. ಇವತ್ತು ವರದಕ್ಷಿಣೆ ಇರ್ಬೋದು, ಬೇರೆ ಬೇರೆ ಪಿಡುಗುಗಳು ಇರ್ಬೋದು, ಇದಕ್ಕೆಲ್ಲ ಈ ಕಡಿವಾಣ ಹಾಕಿಕೊಂಡಿರುವುದು ನಮ್ಮ ಮುಅಲ್ಲಿಮ ಮತ್ತು ಆಲಿಮ್ ವರ್ಗಗಳಾಗಿರ್ತದೆ.
ಆದ್ದರಿಂದ ನನ್ನ ಮುಅಲ್ಲಿಮ್ ವರ್ಗಕ್ಕೆ ನಾನು ಹೇಳೋದು ಕಿವಿ ಮಾತಿಷ್ಟೇ, ನಾವು ಮಕ್ಕಳಿಗೆ ಕಲಿಸುವಾಗ ಒಂದು ಪಾಠವನ್ನು ಈ ರೀತಿಯ ಈ ಡಿಹೈಡ್ರೇಷನ್ ಸೆಂಟರ್ ಮಾದಕ ದ್ರವ್ಯದ ಬಗ್ಗೆ ನೀವು ತೆಗೆದುಕೊಂಡ್ರೆ ಖಂಡಿತ ನಾವೆಲ್ಲ ಇಷ್ಟು ಕಷ್ಟಪಡ್ತಾ ಇದ್ದಾರೆ. ಈಗ ನೋಡಿ,
ಅಂತಾರಾಷ್ಟ್ರೀಯ ವಾಗ್ಮಿ ಸಿಂಸಾರುಲ್ ಹಕ್ ಹುದವಿ ಮುಖ್ಯ ಭಾಷಣ ಮಾಡಿದರು. ಮಂಗಳೂರು ನಗರ ಪೊಲೀಸ್ ಆಯುಕ್ತ ಸುಧೀರ್ ಕುಮಾರ್ ರೆಡ್ಡಿ ಕಾನೂನು ಸಲಹೆ ನೀಡಿದರು. ಇದೇ ವೇಳೆ ಅನೇಕ ಮಂದಿ ಗಣ್ಯರು ಹಾಜರಿದ್ದರು.
ഹബീബിന്റെ മിമ്പറിൽ കയറിക്കൊണ്ട് സ്വഹാബികളുടെ മുമ്പിൽ നിന്നുകൊണ്ട് ഉമർ റളിയല്ലാഹു അൻഹു പറഞ്ഞു, അൽ ഖംറു തുസ്നഉ മിൻ ഖംസതി അഷിയാ, അഞ്ച് വസ്തുക്കളിൽ നിന്ന് ജനങ്ങൾ ഇന്ന് മദ്യമുണ്ടാക്കുന്നുണ്ട്. ഒന്ന് ഗോതമ്പിൽ നിന്ന്, ബാർലിയിൽ നിന്ന്, തേനിൽ നിന്ന്, സബീബിൽ നിന്ന്, ഈത്തപ്പഴത്തിൽ നിന്ന്. അഞ്ചെണ്ണം: ഈത്തപ്പഴം, ഉണക്കമുന്തിരി, ഗോതമ്പ്, ബാർലി, തേന്. ഇതൊക്കെ ഉപയോഗിച്ചിട്ട് ഹലാലായ ഭക്ഷണങ്ങളാണ് ഇതൊക്കെ. പക്ഷെ അതിലേക്ക് മനുഷ്യന്റെ കൈകടത്തലുകൾ ചേരുന്നതോടുകൂടെ അതിനെ ലഹരിയാക്കി മാറ്റുന്നുണ്ട് മനുഷ്യർ. അതുകൊണ്ട് ഫാറൂഖ് തങ്ങൾ പറഞ്ഞു, ഈ അഞ്ചെണ്ണം ഇന്ന് നമ്മൾ കാണുന്നവയാണ്. എന്നാൽ ഇതിനെ മാത്രമല്ല ഖംർ എന്ന് വിളിക്കുന്നത്. അൽ ഖംറു, ഖംർ എന്ന് പറഞ്ഞാൽ മാ ഖാമറൽ അഖൽ, all that can conceal the cognitive skills of humans. മനുഷ്യന്റെ ബുദ്ധിപരമായ കഴിവുകളെ ഏതിനൊക്കെ മറച്ചു വെക്കാൻ കഴിയുമോ, മനുഷ്യന്റെ ബുദ്ധിയെ തളർത്താൻ കഴിയുന്നത്.
ಬಿಟ್ಟು ಜಡ್ಜ್ ಖುದ್ದು ಬರೀಬೇಕಾಗತ್ತೆ ಅದರಲ್ಲಿ, ಇವನು ಇನ್ನು ಮುಂದೆ ಡ್ರಗ್ಸ್ ತಗೊಳ್ಳೋದಿಲ್ಲ ಅಂತ, ಡ್ರಗ್ಸ್ ತಗೋ ಡ್ರಗ್ಸ್ ಮಾರಾಟ ಮಾಡೋದಿಲ್ಲ ಅಂತ ಹೇಳಿ ನಾನು ನಂಬುತ್ತಿದ್ದೇನೆ ಅಂತ ಹೇಳಿ ಬರೀಬೇಕು. ಈ ಒಂದು ಆಲ್ರೆಡಿ ಎರಡನೇ ಕೇಸು ಮೂರನೇ ಕೇಸು ಆಗಿರ್ತದೆ, ಜಡ್ಜ್ ಅದು ಬರೆಯೋಕ್ಕೆ ಅವಕಾಶನೇ ಇಲ್ಲ. ಈ ರೀತಿಯಾದಾಗ ಅವನು ಪರ್ಮನೆಂಟಾಗಿ ಜೈಲಲ್ಲೇ ಕೂತಿರ್ತಾನೆ. ನಾವು ಕೂಡ ಪೊಲೀಸ್ ವತಿಯಿಂದ ನಾವೇನು ಅಂದ್ಕೊಂಡಿರ್ತೀವಿ, ನನ್ನ ಲೆಕ್ಕ ನಾನೇನು ಮಾಡ್ತೀನಿ, ಊರಲ್ಲಿ ಸುಮಾರು ಒಂದು ನೂರು ಜನ ಇದ್ದಿರಬಹುದು ಎಲ್ಲ ಪೆಡ್ಲರ್ಸು ಸೇರಿ ಅಂತ ಹೇಳಿ ನಮ್ಮವರಿಗೆ ಹೇಳಿ ಲೆಕ್ಕ, ನೀವು ಯಾವುದೇ ಮಾಡಿ ನೂರು ಜನ ಪರ್ಮನೆಂಟಾಗಿ ಜೈಲಲ್ಲಿ ಇರಲೇಬೇಕಂತ ಹೇಳ್ತೀನಿ. ಸೊ ಅವರು ಕೂಡ ಕಷ್ಟಪಟ್ಟು ಒಂದು ನೂರ ಐವತ್ತು ಜನ ಹಿಡ್ಕೊಂಡು ಹೊರಗೆ ಬಂದರೆ ಮತ್ತೆ ಅರೆಸ್ಟ್ ಮಾಡೋದು ಇದು ಮಾಡ್ತಾ ಇರ್ತಾರೆ. ಬಟ್ ಇದು ಸೊಲ್ಯೂಷನ್. ನಾವಿದೆಲ್ಲ ಮಾಡಿ ರಿಸಲ್ಟ್ ತರ್ಬೋದು, ನೂರರಲ್ಲೊಂದು ಐವತ್ತು ಶೇಕಡ ಅರವತ್ತು ಶೇಕಡ, ಬಟ್ ಅದು ನೂರಕ್ಕೂ ನೂರು ಕ್ಲಿಯರ್ ಆಗಬೇಕಂದ್ರೆ ಪ್ರತಿ ಕಡೆ ಸಮಾಜದಿಂದ ಅದು ಒಳಗಡೆಯಿಂದ ಬರಬೇಕಾಗುತ್ತೆ. ನೀವೆಲ್ಲ ಕೂತ್ಕೊಂಡು ನಿಮ್ಮ ಸುತ್ತಮುತ್ತ ಇದ್ದವರಿಗೆ ಏನು ಮಾಡೋದು ಬೇಕಾಗಿಲ್ಲ. ಸಣ್ಣ ಸಣ್ಣ ನಿಮ್ಮೆಲ್ಲರಿಗೂ ಗೊತ್ತಿದೆ ಆಲ್ರೆಡಿ ಏನೇನು ಮಾಡಬೇಕಂತ ಹೇಳಿ ಎಲ್ಲರೂ ಆಲ್ರೆಡಿ ಹೇಳಿರ್ತಾರೆ ಕೂಡ, ನೀವೆಲ್ಲ ನಿರ್ಣಯಗಳು ತೊಗೊಂಡಿರಬಹುದು ಈಗಾಗಲೇ. ಸಣ್ಣ ಮಟ್ಟದಲ್ಲಿ ಐದು ನಿಮಿಷ ಪ್ರತಿ ವಾರಕ್ಕೊಂದು ಐದು ನಿಮಿಷ ಹತ್ತು ನಿಮಿಷ, ಇಲ್ಲ ನನ್ನಿಂದ ಟೈಮ್ ಮಾಡೋಕ್ಕೆ ಟೈಮ್ ಇಡೋಕ್ಕಾಗತ್ತಂದರೆ ಒಂದು ಹತ್ತು ಪ್ರತಿ ದಿವಸ ಹತ್ತು ದಿವಸ ಹತ್ತು ನಿಮಿಷ ಎಲ್ಲರಿಗೆ ಮಾತಾಡೋದು, ಕೌನ್ಸಿಲಿಂಗ್ ಮಾಡೋದು.
ಸರ್ಕಿಲ್ಸ್ ಫಾರ್ಮ್ ಮಾಡಿಕೊಳ್ಳಿ, ಯೂತ್ ಸರ್ಕಿಲ್ ಫಾರ್ಮ್ ಮಾಡಿ ಜಾಬ್ ಕೊಡೋಕ್ಕೆ, ಕೆಲಸ ಮಾಡ್ಸೋಕ್ಕೆ, ಸ್ಪೋರ್ಟ್ಸ್ ಸರ್ಕಿಲ್ಸು, ಇದರೊಟ್ಟಿಗೆ ಒಂದು ವಿಜಿಲ್ಯಾಂಟಿ ಸರ್ಕಿಲ್, ಡ್ರಗ್ಸ್ ವಿರುದ್ಧ ಅಭಿಯಾನ ಮಾಡಿ ಯುದ್ಧ ಮಾಡುವಂಥ ಒಂದು ಚಿಕ್ಕ ಸರ್ಕಿಲ್. ಎಲ್ಲ ಜವಾಬ್ದಾರಿ ಇದ್ದವರು, ಪೇರೆಂಟ್ಸು, ಎಂಥವ್ರು ಬೇಕೋ ನಿಮಗೆ ಗೊತ್ತಾಗುತ್ತೆ. ಇವರೆಲ್ಲ ಇಟ್ಕೊಂಡು ನಾವು ಕೆಲಸ ಮಾಡಿಸುವಂಥದ್ದು. ಆಮೇಲೆ ಎಲ್ಲಿ ನಿಮ್ಮಿಂದ ಮಾಡೋಕ್ಕಾಗಲ್ಲ ಅಥವಾ ನಿಮಗೆ ಮಾಹಿತಿ ಗೊತ್ತಿರ್ತದೆ ಇವನು ಕೈ ಮೀರಿ ಹೋಗಿದ್ದಾನಂತ ಹೇಳಿ ನಮಗೊಂದು ಮಾಹಿತಿ ಕೊಟ್ಟರೆ ಆ ಕೈ ಮೀರಿ ಹೋಗಿದ್ದವರಂತೂ ನಮ್ಗೆ ಯಾರೂ ಬೇಕಾಗಿಲ್ಲ, ಜೈಲಲ್ಲೇ ಇರ್ತಾರೆ. ಅವ್ರಿಗೆ ಸಮಾಜದಲ್ಲಿ ಅವ್ರಿಗೆ ಯಾರಿಗೂ ಪ್ಲೇಸ್ ಬೇಕಾಗಿಲ್ಲ.
ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಈಕೋ ಆಫ್ ಎಂಪತಿ ಸನ್ಮಾನ್ಯ ಶ್ರೀಯುತ ಜಕರಿಯಾ ಹಾಜಿ ಜೋಕಟ್ಟೆ ಇವರನ್ನ ಎಲ್ಲ ಅತಿಥಿ ಗಣ್ಯರ ಸಮ್ಮುಖದಲ್ಲಿ ಇದೀಗ ಗೌರವಪೂರ್ವಕವಾಗಿ ಸನ್ಮಾನಿಸುವಂತಹ ಕಾರ್ಯಕ್ರಮಕ್ಕೆ ವೇದಿಕೆ ಸಾಕ್ಷಿಯಾಗ್ತಾ ಇದೆ. ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಜಕರಿಯಾ ಹಾಜಿ ಜೋಕಟ್ಟೆ ಇವರನ್ನ ಗೌರವಪೂರ್ವಕವಾಗಿ ಸನ್ಮಾನಿಸುವಂತಹ ಕಾರ್ಯಕ್ರಮ. ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂತಹ ಸನ್ಮಾನ್ಯ ಶ್ರೀಯುತ ಬಿ ಎಂ ಫಾರೂಕ್ ಅವರು, ಸೌಹಾರ್ದತೆಯ ಶಿಲ್ಪಿ, ಬಡವರ ನಾಡಿಮಿಡಿತ ಬಿ ಎಂ ಫಾರೂಕ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಜೊತೆ ಸೇರಿದ್ದೀರಿ. ತಮ್ಮನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯತೆಯಿಂದ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ತಾನು ಬಳ್ಳಿಯಂತೆ ಶಾಂತ, ತನ್ನ ನೆರಳು ಇತರರಿಗಾಗಿ, ಇದರ ಬಾಳಿಗಾಗಿ ತಂಪನ್ನು ನೀಡುವ ಈ ಸಮುದಾಯದ ಹಿತ ಕಾಪಾಡಿದ ಸಾರ್ಥಕತೆಯ ಸಾರ್ಥಕ್ಯ ಸನ್ಮಾನ್ಯ ಶ್ರೀಯುತ ಜಕರಿಯಾ ಹಾಜಿ ಜೋಕಟ್ಟೆ. ಈ ಸಮುದಾಯದ ಅಭಿಮಾನದ ನಾಯಕರು, ಸಮುದಾಯದ ಸಮಸ್ಯೆಗಳಿಗೆ ಸಕಾಲಿಕವಾಗಿ ಸ್ಪಂದಿಸಿದ ಸಮುದಾಯದ ಧೀರ ಧ್ವನಿ, ಸಮುದಾಯದ ಸಮೃದ್ಧಿಯಲ್ಲಿ ಗಂಭೀರ ಗದ್ದಲವಿಲ್ಲ, ಸಾಧಾರಣ ನಿಶ್ಶಬ್ದತೆಯ ಮಮತೆಯ ಮನುಜತ್ವದ ದಿವ್ಯತೆಯನ್ನ ಮೈಗೂಡಿಸಿ ಬೆಳೆದಂತಹ ಶರೀಫ್ ಹಾಜಿ ವೈಟ್ ಸ್ಟೋನ್ ಇವರನ್ನ ಈ ಒಂದು ವೇದಿಕೆಯಲ್ಲಿ ಎಲ್ಲ ಮಹನೀಯರ ಪರವಾಗಿ ಬಹಳಷ್ಟು ಗೌರವದಿಂದ ಗುರುತಿಸುವಂತಹ ಕಾರ್ಯಕ್ರಮ ವೇದಿಕೆಯಲ್ಲಿ ನಡೆಯುತ್ತಾ ಇದೆ. ಮಾನವೀಯತೆಯ ಪ್ರತಿರೂಪ, ಆ ಮತದ ಈ ಮತದ ಹಳೆ ಮತದ ಸಹವಾಸ ಸಾಕಿನ್ನು ಸೇರಿರಯ್ಯ ಮನುಜ ಮತಕ್ಕೆ, ಓ ಬನ್ನಿ ಸೋದರರೇ ವಿಶ್ವಪಥಕ್ಕೆ ಎನ್ನುವ ಕವಿಯ ಮಾತಿನಂತೆ ನಮ್ಮ ವೈಟ್ ಸ್ಟೋನ್ ಶರೀಫ್ ಹಾಜಿಯವರ ಶಕ್ತಿ, ಸ್ಫೂರ್ತಿ, ಕೀರ್ತಿ ಇನ್ನಷ್ಟು ಬೆಳಗುವಂತಾಗಲಿ ಎಂಬುದನ್ನು ನಾವು ಆಶಿಸ್ತಾ ಇದ್ದೇವೆ. ಜಗತ್ತಿನ ಎಲ್ಲಾ ಧರ್ಮಗಳಿಗಿಂತಲೂ ಮಿಗಿಲಾದ ಧರ್ಮ ಮಾನವೀಯ ಧರ್ಮ. ಬದುಕು ಮತ್ತು ಸಾವಿನ ನಡುವೆ ಹೋರಾಟ ನಡೆಸುತ್ತಿದ್ದ ನೂರಾರು ಜೀವಗಳಿಗೆ ತನ್ನ ಕಾರನ್ನೇ ಆಂಬುಲೆನ್ಸ್ನ ತರಹ ನೂರಾರು ಜೀವಗಳ ಪ್ರಾಣವನ್ನ ಕಾಪಾಡಿದ, ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ಒಂದೇ ದಿವಸದಲ್ಲಿ ಸಂಚರಿಸಿ ಹಲವಾರು ಜೀವಗಳನ್ನು ಕಾಪಾಡಿದಂತಹ ಜೈನುದ್ದೀನ್ ಜೈನುಲ್ಲಾಬಿದೀನ್ ಲಕ್ಷ್ಮೀಶ್ವರ್ ಇವರನ್ನ ಈ ಒಂದು ವೇದಿಕೆಯಲ್ಲಿ ಎಲ್ಲ ಅತಿಥಿ ಗಣ್ಯರ ಸಮ್ಮುಖದಲ್ಲಿ ಗೌರವಪೂರ್ವಕವಾಗಿ ಗುರುತಿಸುವಂತಹ ಕಾರ್ಯಕ್ರಮ. ದಯವಿಟ್ಟು ಜೈನುದ್ದೀನ್ ಜೈನುಲ್ಲಾಬಿದೀನ್ ಲಕ್ಷ್ಮೀಶ್ವರ್ ದಯವಿಟ್ಟು ಇವರನ್ನ ಸರಳತೆಯ ಮಹಿಮಾ, ತನ್ನ ಶ್ರಮದಲ್ಲೇ ಯಶಸ್ಸಿನ ಕತೆ. ಸರಳತೆ ಎಂಬ ಪದಕ್ಕೆ ಟ್ರೂ ಐಡೆಂಟಿಟಿ, ಪಾಸಿಟಿವ್ ಎನರ್ಜಿ ಹರಡುವ ಕಾನ್ಫಿಡೆಂಟ್ ಲೀಡರ್, ಪ್ರತಿಯೊಬ್ಬರ ಹೃದಯದಲ್ಲಿ ನಂಬಿಕೆಯ ಧ್ವಜವನ್ನು ಹಾರಿಸಿದ ಸಮಾಜದ ರಿಯಲ್ ಮಾಸ್ ಲೀಡರ್, ಇಂದು karnataka ವಿಧಾನಸಭಾ speaker U T Khader doctorate doctorate ಪದವಿಯನ್ನು ಪಡೆದು ಡಾಕ್ಟರೇಟ್ ಆಗಿ ಜನಮಾನಸದಲ್ಲಿ ನೆಲೆಯಾಗಿದ್ದಾರೆ.
ಹಿಂದೆ ವರದಕ್ಷಿಣೆ ದೊಡ್ಡ ಮಟ್ಟದ ಒಂದು ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಇಡೀ ಜಮಾತಿನವರು ಉಲೇಮ ಉಮಾರಕ್ಕೆ ಮುಂದೆ ನಿಂತು ದೊಡ್ಡ ಮಟ್ಟದ ಕ್ರಾಂತಿಕಾರಿ ಯೋಜನೆ ಹಮ್ಮಿಕೊಂಡು ಜನಕ್ಕೆ ಮಾಡಿದಾಗ ಇವತ್ತು ಬಹಳಷ್ಟು ಕಡಿಮೆ ಇವತ್ತು ಆಗ್ತಾ ಇವತ್ತು ಬಂದಿದೆ. ಮುಂದಿನ ದಿನಗಳಲ್ಲಿ ಕೂಡ ಈ ಒಂದು ದುಶ್ಚಟ ಮುಕ್ತವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಾವು ನೀವೆಲ್ಲ ಕೈ ಜೋಡಿಸಿ, ಯಾಕೆ ಇದು ಯಾವುದೇ ಒಂದು ಎಮ್ ಎಲ್ ಎಯಿಂದ ಒಂದು ಸರ್ಕಾರದಿಂದ ಸಂಘಟನೆಯಿಂದ ಇದು ನಿಭಾಯಿಸುವಂಥದ್ದಲ್ಲ. ಇದು ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಿಕೊಂಡು ಪ್ರತಿಯೊಬ್ಬ ಕೂಡ ನನ್ನ ಮಗ, ನನ್ನ ಸಹೋದರ, ನನ್ನ ಸಹೋದರಿ ಅಥವಾ ನನ್ನ ಮಗ ಮಗಳಂತ ಆಲೋಚನೆ ಮಾಡಿಕೊಂಡು ನಾವೊಂದು ಹೆಜ್ಜೆ ಮತ್ತು ಒಂದು ಕಾರ್ಯಕ್ರಮ ನಮ್ಮ ನಮ್ಮ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಾಗ ಅದು ಯಶಸ್ವಿ ಆಗಲಿಕ್ಕೆ ಇವತ್ತು ಖಂಡಿತವಾಗಿ ಇವತ್ತು ಆಗ್ತದೆ.